ಹಿರಿಯರಿಗೆ ಮನೆಬಾಗಿಲಲ್ಲೇ ಧೈರ್ಯ, ಆಸರೆ ಯೋಜನೆಗೆ ಸಾರ್ವಜನಿಕರ ಮೆಚ್ಚುಗೆ. ಎಸ್ ವೀಕ್ಷಕರೇ, ಹಿರಿಯ ನಾಗರಿಕರ ಸಂಕಷ್ಟಗಳಿಗೆ ಸ್ಪಂದಿಸುವ ಮಾನವೀಯ ಹೆಜ್ಜೆಯಾಗಿ ಪೊಲೀಸ್ ಇಲಾಖೆ ಆಸರೆ ಯೋಜನೆಗೆ ವ್ಯಾಪಕ ಶ್ಲಾಘನೆ ವ್ಯಕ್ತವಾಗಿದೆ. ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ವ್ಯಾಪ್ತಿಯ ದೇವಲಗಾಣಗಾಪುರದಲ್ಲಿ ಗಾಣಗಾಪುರ ಪೊಲೀಸ್ ಠಾಣೆಯ ಪಿಎಸ್ಐ ಸಂಗೀತಾ ಶಿಂದೆ ಹಾಗೂ ಸಿಬ್ಬಂದಿಗಳು ಹಿರಿಯ ನಾಗರಿಕರ ಮನೆಗೆ ಭೇಟಿ ನೀಡಿ ಅವರ ಯೋಗಕ್ಷೇಮ ವಿಚಾರಿಸಿ ಮಾನವೀಯತೆ ಮೆರೆದರು. ಕಾರ್ಯಕ್ರಮದಡಿ ಒಬ್ಬರೇ ವಾಸಿಸುತ್ತಿರುವ ವೃದ್ಧೆಯ ಮನೆಯನ್ನು ಭೇಟಿ ಮಾಡಿದ ಅಧಿಕಾರಿಗಳು ಆಕೆಯೊಂದಿಗೆ ಆತ್ಮೀಯವಾಗಿ ಮಾತನಾಡಿ ಆರೋಗ್ಯ, ಜೀವನೋಪಾಯ ಹಾಗೂ ಸುರಕ್ಷತೆ ಕುರಿತು ಮಾಹಿತಿ ಪಡೆದರು. ಗಂಡನ ನಿಧನದ ಬಳಿಕ ಗಾಣಗಾಪುರದಲ್ಲಿ ಏಕಾಂಗಿಯಾಗಿ ವಾಸಿಸುತ್ತಿರುವುದಾಗಿ ವೃದ್ಧೆ ತಮ್ಮ ಸಂಕಷ್ಟವನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಪೊಲೀಸ್ ತಮ್ಮ ಅಧಿಕೃತ ದೂರವಾಣಿ ಸಂಖ್ಯೆಯನ್ನು ನೀಡಿ, ಯಾವುದೇ ತುರ್ತು ಪರಿಸ್ಥಿತಿ ಎದುರಾದರೂ ತಕ್ಷಣ ಕರೆ ಮಾಡಿ, ನಾವು ಸದಾ ನಿಮ್ಮ ಜೊತೆಗೆ ಇರುತ್ತೇವೆ ಎಂದು ಧೈರ್ಯ ತುಂಬಿದರು. ಪಿಎಸ್ಐ ಸಂಗೀತಾ ಶಿಂದೆ ಮಾತನಾಡಿ, ಸಮಾಜದಲ್ಲಿ ಹಿರಿಯ ನಾಗರಿಕರು ಅಸಹಾಯಕರಾಗಬಾರದು. ಅವರು ನೆಮ್ಮದಿಯಿಂದ ಬದುಕಲು ಪೊಲೀಸ್ ಇಲಾಖೆ ಸದಾ ಸಿದ್ಧವಾಗಿದೆ. ಪ್ರತಿಯೊಬ್ಬರು ಹಿರಿಯ ಜೀವಕ್ಕೂ ನಾವು ಆಸರೆಯಾಗುತ್ತೇವೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಶಿವು ಮಲ್ಲವಾದ್, ಬೀಟ್ ಸಿಬ್ಬಂದಿಗಳಾದ ಗುರುರಾಜ್ ಪಾಟೀಲ್, ಅಣ್ಣಪ್ಪ ರಾಠೋಡ್, ಕಾಶಿಲಿಂಗ್, ಸಂತೋಷ್ ಹಾಗೂ ಗಿರಿಮಲ್ ಭಾಗವಹಿಸಿದ್ದರು. ಖಾಕಿ ವೇಷದ ಹಿಂದೆ ಇರುವ ಮಾನವೀಯತೆಯ ಮುಖವನ್ನು ಈ ಕಾರ್ಯಕ್ರಮ ಮತ್ತೊಮ್ಮೆ ತೋರಿಸಿಕೊಟ್ಟಿದ್ದು, ಸಾರ್ವಜನಿಕರ ಮತ್ತು ಪೊಲೀಸರ ನಡುವಿನ ನಂಬಿಕೆಯನ್ನು ಮತ್ತಷ್ಟು ಗಟ್ಟಿಗೊಳಿಸಿದೆ. ವರದಿ ಮಹೇಶ್ ಭುವಿ, ಅಫಜಲ್ಪುರ.
ಹ್ಮ್ ಹ್ಮ್ ಯಾವ ಊರು ನಿಮ್ದು?
ದೇವಳಿಗೆ.
ದೇವಳ್ಗಿ. ಮತ್ತೆ ಇಲ್ಲಿ ಗಾಣಗಾಪುರ್ನಾಗ ಇದ್ದೀರಲ್ಲ ಈಗ?
ನನ್ನ ಗಂಡನ ಸ್ವಾದರ ಮಾವನ ಊರ.
ಹೌದೇನ್ರಿ? ಹ್ಞೂ ಹ್ಞೂ.
ನನ್ನ ಮಗಳಿಗೆ ಕೊಟ್ಟೆ.
ಹಾಂ, ನಿಮ್ಮ ಗಂಡವ್ರು ಈಗ ಎಲ್ಲಿದಾರ್ರಿ?
ಸರಿ ಹೋಗ್ಯಾನೆ ಅವ.
ಹೌದ್ರಿ.
ಹ್ಞೂ.
ಈಗ ಇಲ್ಲಿ ನಿಮ್ಮ ಮನ್ಯಾಗ ಒಬ್ಬರೇ ಇರ್ತೀರಿ?
ಹ್ಞೂ, ಒಬ್ಬಾಕಿನ.
ಒಬ್ಬರೇ ಇರ್ತೀರಿ. ಊಟ ಗೀಟ ಹೆಂಗ್ ಮಾಡ್ಕೋತೀರಿ?
ಹ್ಞೂ, ಮಾಡ್ಕೋತೀನಿ ಅವ.
ನೀವೇ ಮಾಡ್ಕೋತೀರಿ?
ಹಾಂ, ಮಾಡ್ಕೋತೀನಿ. ಬಡ್ಜವ್ರ ಮನ್ಯಾಗ ಕೊಡ್ತಾರೆ, ಸಾಕಷ್ಟು ಕೊಡ್ತಾರೆ ಅವ್ರು.
ಹಾಂ ಹಾಂ ಹಾಂ. ನೀವು ಒಬ್ಬರೇ ಇರ್ತೀರಲ್ಲ, ಅದಕ್ಕೆ ನಿಮ್ಗೆ ಒಂದು ನಂಬರ್ ಬರ್ಕೊಡ್ತೀನಿ ರೀ.
ಮನ್ಯಾಗ ಒಬ್ಬಾಕಿನಿ. ಆಯ್ತು ರೀ.
ನಮ್ದು ನಂಬರು, ನಮ್ಮ CPS. ನೀವೆಲ್ಲ ಆರಾಮಿದ್ದೀರ, ನಿಮ್ಮ ಸಮಸ್ಯೆಗಳು, ನೀವು ಹೆಂಗಿದ್ದೀರಿ ಎಲ್ಲ ಹೇಳ್ರಿ, ಅವ್ರು ಬರೀತಾರ.
ಎಲ್ಲ ಹೇಳ್ತೀನಿ ರೀ. ಹ್ಞೂ. ಹ್ಞೂ.
ಹಾಗೆ ನಿಮ್ಗೆ ಇದ್ರಾಗ ನಾವು ಕಾಂಟ್ಯಾಕ್ಟ್ ನಂಬರ್ನು, emergency contact number, phone number ಬರಿತೀವಿ ರೀ.
ಹ್ಞೂ, ಯಾಕೆ?
ಅದ್ರ ಸಲುವಾಗಿ ನೀವು ಇದ್ರಾಗ ಫೋನ್ ನಂಬರ್ ತೊಗೊಂಡು ನೀವು ಕಾಂಟ್ಯಾಕ್ಟ್ ಕಾಲ್ ಮಾಡ್ಬೋದು ಅದನ್ನ.
ಯಾಕಂತ ನಾ ಬಂದು ಭೇಟಿ ಆಗ್ತೀನಿ ತಗೋರಿ. ಅದು ಫೋನ್ ತೊಗೊಂಬ ಅಂದ್ರೇನು?
ಇಲ್ಲ, ಬರ್ರಿ ನೀವು ಸ್ಟೇಷನಿಗೆ ಬರ್ರಿ, ಇಲ್ಲೇ ಬಾಜುನೇ ಅದಲ್ರಿ.
ಯಾಕ?
ಯಾವಾಗ್ಲೂ ಸ್ಟೇಷನ್ ಬಂದ್ರೆ ಬಂದ್ ಭೇಟಿ ಯಾರು ಇಲ್ಲ ಹೋದ್ರೆ ನಾ ಬರ್ತಾ ಇರ್ತೀನಿ ನಿಮ್ಮ ಹತ್ರ.
ಯಾಕ?
ನನಗೆ ಯಾವ ನಂಬರ್ ಎಲ್ಲ ಬರ್ದು ಕೊಡ್ತೀನಿ ನಿಮ್ಗೆ, ಹಿಂಗೆ ಲೈನ್ಸ್ ಲಿಸ್ಟ್ ಮಾಡಿ.
ಹಾಂ, ಯಾಕ?
ನಿಮ್ಗೆ ಏನಾರ ಹಂಗಿತ್ತಂದ್ರೆ ಈ ನಂಬರ್ಗಳಿಗೆ ಕಾಲ್ ಮಾಡಬೇಕು.
ಆಯ್ತು ರೀ.
ಹಂಗೆ ಆಂಬುಲೆನ್ಸ್ ನಂಬರ್ನು ಬರ್ದಿರ್ತೀನಿ, ಕಾಲ್ ಮಾಡ್ರಿ.
ಹ್ಞೂ.
ಇಮಿಡಿಯೇಟ್ ಆಗಿ ಆಂಬುಲೆನ್ಸ್ ಬಂದು ನಿಮ್ಗೆ ಏನಾರ ಆರೋಗ್ಯ ಆರಾಮ್ ಇರ್ಲಿಲ್ಲ ಅಂದ್ರೂ ಆರೋಗ್ಯ ಎಲ್ಲ ನೋಡ್ಕೋತಾರ.
ಯಾಕ ಯಾಕ ಯಾಕ?
ನಿಮ್ಗೆ ಏನ್ರ ಕಡಿಮೆ ಬಿದ್ರು ನಮ್ಗೆ ಹೇಳ್ರಿ, ನಾವೆಲ್ಲ ಬರ್ತೀವಿ ನಿಮ್ ಜೊತೆ ಯಾವಾಗ್ಲೂ.
ಆಯ್ತು ಆಯ್ತು ಆಯ್ತು.
ಹಾ,
ಹಾಂ, ಯಾಕ ಯಾಕ ಯಾಕ?
ನಿಮ್ಗೆ ಏನ್ರ ಕಡಿಮೆ ಬಿದ್ರು ನಮ್ಗೆ ಹೇಳ್ರಿ, ನಾವೆಲ್ಲ ಬರ್ತೀವಿ ನಿಮ್ ಜೊತೆ ಯಾವಾಗ್ಲೂ.
ಆಯ್ತು ಆಯ್ತು ಆಯ್ತು.
ಹಾ, ಬೇರೆ ಏನೋ ಅಂತ ತಿಳ್ಕೊಬೇಡ್ರಿ, ನಿಮ್ಗೆ ನಮ್ಮ ಮಗಳ.
ಹಾಂ, ಯಾಕ? ಇಷ್ಟು.